God has called everyone of you. ದೇವರು ನಿಮ್ಮನ್ನು ಸೇವೆಗೆ ಕರೆದಿದ್ದಾನೆ Lord. ದೇವರಿಂದ ಕರೆಯಲ್ಪಡುವುದು ಬಹಳ ದೊಡ್ಡ ಸಂಗತಿಯಾಗಿದೆ My precious sisters, ಜೀಸಸ್ ಕ್ರೈಸ್ಟ್ ಅಮೂಲ್ಯವಾದ ಸಹೋದರಿಯರೇ ನಾನು ನಿಮ್ಮೆಲ್ಲರನ್ನು ನಮ್ಮ ದೇವರು ರಕ್ಷಕನೂ ಆಗಿರುವ ಯೇಸು ಕ್ರಿಸ್ತನ ನಾಮದಲ್ಲಿ ವಂದಿಸುವವಳಾಗಿದ್ದೇನೆ ಐ ವುಡ್ ಲೈಕ್ ಟು ಟೆಲ್ ಈಚ್ ಆಫ್ ಯು ಹೌ ಯು ಕ್ಯಾನ್ ಬಿಕಮ್ ಅ ಚೈಲ್ಡ್ ಆಫ್ ಗಾಡ್ And a servant of God. John 15 16, we read, Lord Jesus said, You did not choose me, but I chose you. You did not choose me, but I chose you and appointed you that you should go and bear fruit and that your fruit. ಶುಡ್ ನೀವು ನನ್ನನ್ನು ತೆಗೆದುಕೊಂಡಿಲ್ಲ ನಾನು ನಿಮ್ಮನ್ನು ಆರಿಸು ತೆಗೆದುಕೊಂಡೆನು ನೀವು ಹೊರಟು ಹೋಗಿ ಫಲ ಅದು ನಾನು ನೇಮಿಸಿದ್ದೇನೆ ಎಸ್ ಎಸ್ ಮೈ ಸಿಸ್ಟರ್ಸ್ ಈವನ್ ಬ್ರದರ್ಸ್ ಆರ್ ಆರ್ ದೇರ್ ದೇ ಸ್ಮಾಲ್ ಚಿಲ್ಡ್ರನ್ ಚಿಲ್ಡ್ರನ್ ಯಂಗ್ ಆಲ್ ಆಫ್ ಯು ವಾಂಟ್ಸ್ ಟು ಟು ಫಾಲೋ ಹಿಮ್ ಡೂ ದ ದ ಪ್ರೇಯರ್ ಮಿನಿಸ್ಟ್ರಿ ಹೌದು ನನ್ನ ಪ್ರಿಯ ಸಹೋದರಿಯರೇ ಸಹೋದರರು ಕೂಡ ಇದ್ದೀರಿ ಚಿಕ್ಕ ಮಕ್ಕಳು ಕೂಡ ನೀವೆಲ್ಲ ಆತನನ್ನು ಹಿಂಬಾಲಿಸಬೇಕು ಪ್ರಾರ್ಥಿಸಬೇಕು ಸೇವೆ ಮಾಡಬೇಕು ಎಂಬುದು ಆತನ ನಾವು ಸೌಲನ್ ಎಂಬ ಮನುಷ್ಯನನ್ನು ನೋಡುತ್ತೇವೆ ಆತನು ದೇವರ ಮಾರ್ಗದಲ್ಲಿ ನಡೆಯುತ್ತಿರಲಿಲ್ಲ ಯು ವಾಸ್ ಎಚ್ಚರವಾಗಿದ್ದು ದೇವರ ಮಾರ್ಗವನ್ನು ಅನುಸರಿಸುವವರಿಗೆ ಹಿಂಸೆ ಮಾಡುತ್ತಿದ್ದನು ಅನೇಕ ರೀತಿಯಲ್ಲಿ ಹಿಂಸೆ ಪಡಿಸಿದನು ಬಟ್ ಗಾಡ್ ಅನ್ ಆದರೆ ದೇವರು ಅವನ ಮೇಲೆ ದಯೆ ಇಟ್ಟನು ಬಿಕಾಸ್ ದರ್ಡ್ ಆಫ್ ಗಾಡ್ ಸೇಸ್ ಇನ್ ಟ್ವೆಲ್ ದೇವರ ವಾಕ್ಯವು ಒಂದು ತಿಮೋತಿ ಒಂದು ಹನ್ನೆರಡರಲ್ಲಿ ಹೀಗೆ ಹೇಳುತ್ತದೆ ಬಿಕಮಿಂಗ್ ಎ ಮ್ಯಾನ್ ಆಫ್ ಗಾಡ್ ಸೇಸ್ ಐ ಥ್ಯಾಂಕ್ ಐಸ್ಟ್ ಜೀಸಸ್ ನನ್ನನ್ನು ಆತನು ನಂಬಿಕಸ್ಥನೆಂದು ಎಣಿಸಿ ತನ್ನ ಸೇವೆಗೆ ನೇಮಿಸಿಕೊಂಡದಕ್ಕಾಗಿ ನಾನು ಆತನಿಗೆ ಸ್ತೋತ್ರವನ್ನು ಸಲ್ಲಿಸುತ್ತೇನೆ ಎಂಬುದಾಗಿ ಇಲ್ಲಿ ಹೇಳುತ್ತಿದ್ದಾನೆ ಈ ಒಂದು ಅವನು ದೇವರ ಸೇವಕನಾಗಿರಲಿಲ್ಲ ಅಥವಾ ದೇವರ ಮಾರ್ಗದಲ್ಲಿ ನಡೆಯುವವನು ಆಗಿರಲಿಲ್ಲ God saw his innermost part of the ಆದರೆ ದೇವರು ಅವನೊಳಗಿರುವ ಹೃದಯವನ್ನು ನೋಡಿದನು ದೇವರು ಹೇಳಿದನು ಈ ಮನುಷ್ಯನು ನಂಬಿಗಸ್ತನು ಇಫ್ ಐ ಕಾಲ್ ಹಿಮ್ ಟು ಡೂ ಮೈ ಮಿನಿಸ್ಟ್ರಿಲ್ ಬಿ ಫೇತ್ ಟು ಮೀ ದಿನ ಒಂದು ವೇಳೆ ನಾನು ಇವನನ್ನು ಸೇವೆಗೆ ಕರೆಯುವುದಾದರೆ ಇವನು ಸೇವೆಯನ್ನು ನಂಬಿಗಸ್ತಿಕೆಯಿಂದ ಮಾಡುವನು ಎಂದು of God, Paul,

ಯು ಹ್ಯಾವ್ ನಾಟ್ ಬಟ್ ಐ ನೀವು ನನ್ನನ್ನು ಆರಿಸಿ ತೆಗೆದುಕೊಂಡಿಲ್ಲ ನಾನು ನಿಮ್ಮನ್ನು ಆರಿಸಿ ತೆಗೆದುಕೊಂಡಿದ್ದೇನೆ ಆಲ್ ದ ಥ್ಯಾಂಕ್ ಫಾರ್ ಗ್ರೇಟ್ ಸರ್ವಿಸ್ ಆತನು ನಮಗೆಲ್ಲ ಕೊಟ್ಟಂತಹ ಈ ಸೇವೆಗಾಗಿ ದೇವರಿಗೆ ಕೃತಜ್ಞರಾಗಿ ದೀನತೆಯಿಂದ ಸ್ತೋತ್ರವನ್ನು ಸಲ್ಲಿಸುವ ಸೊ ವಾಟ್ ವಿ ಟು ಹಾಗಾದರೆ ನಾವೇನು ಮಾಡಬೇಕು ಇನ್ ಫೇಟ್ ನಮ್ಮ ಕರೆಗೆ ನಾವು ನಂಬಿಗಸ್ತರಾಗಿರಬೇಕು ಇಫ್ ಯು ಡೂ ದಾಟ್ ವಿಲ್ ಹ್ಯಾಪನ್ ಹೀಗೆ ಮಾಡಿದರೆ ಏನಾಗುವುದು ಯು ಬಿ ಡೂಯಿಂಗ್ ದ ವಿಲ್ ಆಫ್ ಗಾಡ್ ಕೇರ್ಫುಲಿ ನೀವು ದೇವರ ಚಿತ್ರವನ್ನು ಬಹಳ ಜಾಗರೂಕತೆಯಿಂದ ನಡೆಸುವವರಾಗಿರುವಿರಿ ಟು ಫುಲ್ಫಿಲ್ ದ ವಿಲ್ ಆಫ್ ವಾಟ್ ದಿಂಗ್ಸ್ ದೇವರ ಚಿತ್ರವನ್ನು ಪೂರ್ಣ ಮಾಡಬೇಕಾದರೆ ನಾವು ಏನೆಲ್ಲ ಮಾಡಬೇಕಾಗುತ್ತದೆ ಜಾನ್ ಒನ್ ಸಿಕ್ಸ್ಟೀನ್ ಸೆಸ್ ಅಂಡ್ ಆಫ್ ಹಿಸ್ ಫುಲ್ ವಿಲ್ ರಿಸೀವ್ಡ್ ಗ್ರೇಸ್ ಫಾರ್ ಗ್ರೇಸ್ ಯೋಹಾನ ಒಂದು ಹದಿನಾರನೇ ವಚನ ಹೀಗೆ ಹೇಳುತ್ತದೆ ನಾವೆಲ್ಲರೂ ಆತನ ಪರಿಪೂರ್ಣತೆಯೊಳಗಿಂದ ಕೃಪೆಯ ಮೇಲೆ ಕೃಪೆಯನ್ನು ಹೊಂದಿದೆವು ವಾಟ್ ಅ ಗ್ರೇಟ್ ಇಟ್ ಈಸ್ ಟು ರಿಸೀವ್ ದ ಗ್ರೇಸ್ ಆಫ್ ಗಾಡ್ ಇನ್ ದೇವರ ಕೃಪೆಯನ್ನು ನಮ್ಮ ಜೀವಿತದಲ್ಲಿ ಪಡೆಯುವುದು ಎಷ್ಟು ದೊಡ್ಡ ಸಂಗತಿಯಾಗಿದೆ ಚಾಪ್ಟರ್ ವಾಸ್ ಎ ಮ್ಯಾನ್ ವಿಲ್ ಇಪ್ಪತ್ತೆಂಟು ಇಪ್ಪತ್ತನೇ ವಚನ ಹೀಗೆ ಹೇಳುತ್ತದೆ ಆಶೀರ್ವಾದ ಆಶೀರ್ವಾದ ಪೂರ್ಣನಾಗುವನು ಎಂದು ಬರೆಯಲ್ಪಟ್ಟಿದೆ ನೀವು ಪೂರ್ಣರಾಗುವಿರಿ ವಾಟ್ ಬ್ಯೂಟಿಫುಲ್ ಎಂತ ಸುಂದರ ವಾಗ್ದಾನವಿದು ಮ್ಯಾನ್ ಆರ್ ಫೇತ್ ಮ್ಯಾನ್ಫುಲ್ ವಿಲ್ ಅಬೌಂಡ್ ವಿತ್ಸಿಂಗ್ಸ್ ನಂಬಿಗಸ್ತನು ಅಥವಾ ನಂಬಿಗಸ್ತಳು ಆಶೀರ್ವಾದ ಪೂರ್ಣಳಾಗುವಳು ಇಟ್ ಕೊಲಸೆಯ ಎರಡು ಹತ್ತನ್ನು ಓದಿಕೊಳ್ಳುವ ನೀವು ಆತನಲ್ಲಿ ಇದ್ದುಕೊಂಡೇ ಪರಿಪೂರ್ಣತೆಯನ್ನು ಹೊಂದಿದವರಾಗಿದ್ದೀರಿ ಆತನು ಎಲ್ಲ ದೊರೆತನಕ್ಕೂ ಅಧಿಕಾರಕ್ಕೂ ಶಿರಸ್ ಬ್ಯೂಟಿಫುಲ್ ಪ್ರಾಮಿಸ್ ಹೌದು ಎಂತ ಸುಂದರ ವಾಗ್ದಾನು ವಿ ನಾವು ಆತನಲ್ಲಿ ಪರಿಪೂರ್ಣರಾಗಿದ್ದೇವೆ ಆತನು ಎಲ್ಲ ದೊರೆತನಗಳಿಗೂ ಅಧಿಕಾರಿಗಳಿಗೂ ಶಿರಸ್ಸು ರೀ ಇಟ್ ಪ್ಲೀಸ್ ದ ಫಾದರ್ ದಟ್ ಇನ್ ಹಿಮ್ ಆಲ್ ದ ಕೊಲೊಸೆ ಒಂದು ಹತ್ತೊಂಬತ್ತು ಹೇಳುತ್ತದೆ ತಂದೆಯಾದ ದೇವರು ಆತನಲ್ಲಿ ತನ್ನ ಸರ್ವ ಸಂಪೂರ್ಣತೆಯು ವಾಸವಾಗಿರಬೇಕೆಂದು ನಿಷ್ಕರ್ಷೆ ಮಾಡಿದನು ಕೇರ್ಫುಲ್ ಟು ನೀವು ಆತನ ಚಿತ್ತವನ್ನು ಪೂರೈಸಲು ಕಾಳಜಿ ವಹಿಸುವುದಾದರೆ ದೇವರ ಪರಿಪೂರ್ಣತೆಯು ನಿಮ್ಮ ಮೇಲೆ ಬರುವುದು ಫುಲ್ ದೇವರ ಸರ್ವ ಸಂಪೂರ್ಣತೆ ವಾಟ್ ಅಂತ ವಾಗ್ದಾನಿದು ಸಿ ದೈಫ್ ಆಫ್ ಎಸ್ಟರ್ ಆದರೆ ಎಸ್ತೆರಳ ಜೀವಿತವನ್ನು ನೋಡಿರಿ ಪ್ರಾಬ್ಲಮ್ ಇನ್ ಲೈಫ್ ಆಕೆಯ ಜೀವಿತದಲ್ಲಿ ಸಮಸ್ಯೆಯು ಬಂದಾಗ್ ತ್ರೀ ಫುಲ್ ನೈಟ್ಸ್ ಅಂಡ್ ತ್ರೀ ಫುಲ್ ಡೇಸ್ ದ ಪ್ರಸನ್ಸ್ ಆಫ್ ಗಾಡ್ ಮೂರು ದಿನ ರಾತ್ರಿ ಹಗಲು ದೇವರ ಸನ್ನಿಧಿಯಲ್ಲಿ ಆಕೆ ಕಳೆದಳು ಶಿವ್ ಆಕೆ ಎಲ್ಲ ಆಶೀರ್ವಾದಗಳು ಆಕೆಗಿತ್ತು ಆದರೂ ಕೂಡ ದೇವರು ಆಕೆಯ ಹೃದಯದಲ್ಲಿ ದಾಹವನ್ನಿಟ್ಟನು ಶಿ ಶುಡ್ ಸ್ಪೆಂಡ್ ಟೈಮ್ ಇನ್ ಪ್ರೇಯರ್ ಫಾಸ್ಟಿಂಗ್ ಅಂಡ್ ಪ್ರೇಯರ್ ಫಾರ್ ಪೀಪಲ್ ಆಕೆಯ ಜನರಿಗಾಗಿ ಉಪವಾಸವಿದ್ದು ಪ್ರಾರ್ಥಿಸುವುದಕ್ಕಾಗಿ ಆಕೆ ಕೂಡಲೇ ಇದಕ್ಕೆ ವಿಧೇಯಳಾದಳು ನಾನು ರಾಣಿ ಹೀಗೆ ಮಾಡುವುದಿಲ್ಲ ಎಂಬುದಾಗಿ ಯೋಚಿಸಲಿಲ್ಲ ಯಸ್ಪೈಸ್ಟರ್ ಬಿಗ್ ಪರ್ಸನ್ ಹೌದು ಸಹೋದರಿ ನೀವು ದೊಡ್ಡ ವ್ಯಕ್ತಿ ಆಗಿರಬಹುದು ಈವನ್ ದೆನ್ ಬಿಫೋರ್ ದ ಲಾರ್ಡ್ ಯುಅರ್ ಸಿಂಪಲ್ ಯುಆರ್ ನಥಿಂಗ್ ಆದರೆ ದೇವರ ಮುಂದೆ ನೀವು ಸಾಮಾನ್ಯರು ಏನೂ ಅಲ್ಲ ತಗ್ಗಿಸಿಕೊಳ್ಳಿರಿ ಮೊರೆ ಇಡಿರಿ ಲೀಡ್ ಪೀಪಲ್ ಇನ್ ದಿನಿಸ್ಟ್ರಿ ಜನರನ್ನು ಸೇವೆಯಲ್ಲಿ ನಡೆಸಿರಿ ಸಿ ದ ಲೈಫ್ ಆಫ್ ಜೀಸಸ್ ಕ್ರೈಸ್ಟ್ ಏಸುವಿನ ಜೀವಿತವನ್ನು ನೋಡಿರಿ ಹಿ ಫಾಲೋಡ್ ವೈಸ್ ಆಫ್ ಹಿಸ್ ಫಾದರ್ ಆತನು ತನ್ನ ತಂದೆಯ ಮಾರ್ಗವನ್ನು ಹಿಂಬಾಲಿಸಿದನು ಹಿ ಹಿ ವಾಸ್ ವಾಸ್ ಟು ಡು ಸರ್ಟನ್ ಥಿಂಗ್ಸ್ ಹಿಂಬಾಲಿಸಿದನುಯಿಂಗ್ ಇಟ್ ಪ್ರಾಪರ್ಲಿ ದೇವರು ಏನನ್ನಾದರೂ ಮಾಡಲು ಹೇಳುವಾಗ ಅದನ್ನು ಸರಿಯಾಗಿ ಮಾಡುತ್ತಿದ್ದನು ಯುಬೈಡ್ ದ ಫಾದರ್ ಡಿಡ್ ಎಂಗ್ ಮಾರ್ಗದರ್ಶನ ಪಡೆದುಕೊಂಡವನಾಗಿಲ್ಲವನ್ನೂ ಮಾಡುತ್ತಾ ತಂದೆಗೆನಾದನು ಮತ್ತು ಯೂಹನ ಹತ್ತೊಂಬತ್ತು ಮೂವತ್ತರಲ್ಲಿ ಬರೆದಿರುವಂತೆ ತನ್ನ ಕಾರ್ಯವನ್ನೆಲ್ಲ ಮುಗಿಸಿ ಕ್ರೂಜೆಯಲ್ಲಿ ತೀರಿತು ಅಂದನು ಇಟ್ ಈಸ್ ಫಿನಿಶ್ ಎಲ್ಲವೂ ತೀರಿತುರಿಯಸ್ ಎಷ್ಟು ಮಹಿಮೆಯುಳ್ಳ ಕಾರ್ಯವಿದು ಇನ್ ದ ಸೇಮ್ ವೇ ಮೈ ಪ್ರೆಷಿಯಸ್ ಚಿಲ್ಡ್ರನ್ ಬಿ ವೆರಿ ಕೇರ್ಫುಲ್ ಟು ಆದ್ದರಿಂದ ನೀವೆಲ್ಲರೂ ದೇವರಿಗೆ ವಿಧೇಯರಾಗಿರಿ ಮೊದಲನೆಯದಾಗಿ ದೇವರ ಭಯವನ್ನು ಹೊಂದಿರಿ ಫೇತ್ ಫುಲ್ ಹಾಟ್ ಕಮ್ ಇನ್ ಟು ಲೈಫ್ ನಮ್ಮ ಜೀವನದಲ್ಲಿ ಒಂದು ನಂಬಿಗಸ್ತ ಹೃದಯವೂ ಬರಲಿ ಯು ಆರ್ ಫೇತ್ಫುಲ್ ಬರಲಿಫುಲ್ ಯುಬೇ ವಲ್ ದಾಡ್ ಡೂ ನೀವು ನಂಬಿಗಸ್ತರಾಗಿರುವಾಗ ದೇವರಿಗೆ ವಿಧೇಯರಾಗುವಿರಿ ಸೊ ಕೀಪ್ ದಿಸ್ ಇನ್ ಯೋರ್ ಮೈಂಡ್ ಇದನ್ನು ನೆನಪಿನಲ್ಲಿಡಿರಿ ಥ್ರೂ ದಿಸ್ ವಿಲ್ ಗಿವ್ ಯು ಪರ್ಫೆಕ್ಷನ್ ಇನ್ ಯುರ್ ಲೈಫ್ ಹೀಗೆ ಮಾಡುವುದರಿಂದ ದೇವರು ನಿಮ್ಮ ಜೀವಿತದಲ್ಲಿ ಪರಿಪೂರ್ಣತೆಯನ್ನು ನೀಡುವನು ಗಾಡ್ ಪ್ಲಸ್ ಈಚ್ ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ